ಗೇಟ್ಗೆ ಕೀ ಹಾಕಿದ್ರು ಕೂಡ ಗೇಟಿಂದ ಜಂಪ್ ಮಾಡಿ ಹೋಗಿ ನಿಂತ್ಕೊಂಡು ಈಗ ಒಳಗಡೆ ಬರ್ತೀನಿ ಅಂತ ಇದ್ದಾನೆ.
ಅಲ ಇ ಇನ ಇ ಇಶ.
ನನ್ನ ಮಗಿಬ್ಬರೂ ಊಟ ಮಾಡಿ ಮಲಗಿದ್ವಿ. ಸಡನ್ಲಿ ಬಂದು ರೂಮಲ್ಲಿ ಓಪನ್ ಮಾಡ್ತಾಳೆ ಬಾಗಿಲು. ಹಾಂ, ಯಾರು ಸ್ವಲ್ಪ ದಪ್ಪ ಆಗ್ಬಿಟ್ಟಿದೆ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಂದು ಬರ್ಡೇಗೆ ಅಂತ ಸುಮಾರು ಗಿಫ್ಟ್ ಬಂದಿತ್ತು. ಅದನ್ನು ಆಲ್ರೆಡಿ ತೋರಿಸಿದ್ದೀನಿ ಕೂಡ. ಮತ್ತು ಇನ್ನೊಬ್ಬರು ಸ್ಪೆಷಲ್ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ಅಶ್ವಿನಿ. ಅವಳ ಕಡೆಯಿಂದ ಏನೂ ಬಂದಿಲ್ವಾ ಅಂತಲೂ ಕೇಳಿದರು ಕೂಡ, ಬಟ್ ಅದಕ್ಕೆಲ್ಲ ನಾನು ಆನ್ಸರ್ ಮಾಡಿರಲಿಲ್ಲ. ಫೈನಲಿ ಅವಳು ಮನೆಗೆ ಬಂದು ಈ ಡ್ರೆಸ್ನ ಕೊಟ್ಟು ಹೋಗಿದ್ದಾಳೆ. ತುಂಬಾ ಚೆನ್ನಾಗಿದೆ. ಇದು ಮೀಶೋದಲ್ಲಿ ತುಂಬಾ ಟ್ರೆಂಡಿಂಗ್ ಡ್ರೆಸ್ ಅಂತ ಕೂಡ ಹೇಳ್ಬೋದು. ಏಕೆಂದರೆ ಆಲ್ಮೋಸ್ಟ್ ಇದು ಎಲ್ಲರೂ ಇವಾಗ ಇಷ್ಟಪಟ್ಟು ತಗೋತಾರೆ. ಅವಳ ಹತ್ರನೂ ಇದೆ. ಸೊ ಹಾಗಾಗಿ ಅದೇ ಥರನೇ ನನಗೂ ಅಂತ ಅಂದ್ಕೊಟ್ಟಿದ್ದಾಳೆ. ಆ್ಯಕ್ಚುಲಿ ಇದನ್ನು ನಾನು ಕೂಡ ತರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಫೈನಲಿ ಅವಳೇ ಕೊಡಿಸಿದ್ದಾಳೆ. Thank you Chini. ನಮ್ಮಿಬ್ಬರು ಗೆಳೆತನ ಹೀಗೆ ಇರಲಿ. ಫ್ರೆಂಡ್ ಅಂದರೆ ಬರ್ಡೇಗೆ ವಿಶ್ ಮಾಡಬೇಕು ಮತ್ತು ಗಿಫ್ಟ್ ಕೊಡಬೇಕು, ಆ ಥರ ಏನು ನಿಜವಾಗ್ಲೂ ಇಲ್ಲ. ನಾನು ಬರೀ ವಿಶ್ ಒಂದೇ ಸಾಕು, ಏನು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಅವಳು ಬಂದಿರೋದೇ ನಿಜವಾಗ್ಲೂ ಗೊತ್ತಿಲ್ಲ. ಅವತ್ತು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಏಕೆಂದರೆ ನಾನು ನಾನು ನನ್ನ ಮಗ ಇಬ್ಬರೂ ಊಟ ಮಾಡಿ ಮಲಗಿದ್ವಿ. ಸಡನ್ಲಿ ಬಂದು ರೂಮಲ್ಲಿ ಓಪನ್ ಮಾಡ್ತಾಳೆ ಬಾಗಿಲು. ಹಾಂ, ಯಾರಿದು ಅಂತ ಆಶ್ಚರ್ಯ ಆಯಿತು. ನೋಡಿದ್ರೆ ಅಶ್ವಿನಿ ಮತ್ತು ಅವಳ ಮಗಳು ಮತ್ತು ಅಣ್ಣ ಮೂರು ಜನನೂ ಬಂದಿದ್ದರು. ಆವಾಗ ಬಂದು ಈ ಡ್ರೆಸ್ನ ಕೊಟ್ಟಿರೋದು. ತುಂಬಾ ಖುಷಿ ಆಯಿತು. Thank you. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ಅಂದರೆ ಅವಳು ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಂತೆ ನಾನು ನಿಜನಾ ಹಂಗಂತ ಹೇಳಿ ಎಕ್ಸೆಲ್ ತಂದುಬಿಟ್ಟಿದ್ಲು. ಹಾಗಾಗಿ ಇವಾಗ ಸ್ಟಿಚಿಂಗ್ ಮಾಡಿಸ್ಕೊಂಡು ಬಂದೆ. ನೋಡಿ, ಇದು ಬಂದು ಪ್ಯಾಂಟು ಪ್ಯಾಂಟು ಈ ಥರ ಇದೆ. ಮತ್ತು ಪಾಕೆಟ್ ಕೂಡ ಇದೆ. ಒಂದು ಸಲ ವೇರ್ ಮಾಡಿ ಕೂಡ ತೋರಿಸ್ತೀನಿ. ಅವಳು ಆ್ಯಕ್ಚುಲಿ ಇವಾಗ ನ್ಯೂ ಇಯರ್ಗೆ ಹಾಕು ಅಂತ ಹೇಳಿದ್ಲು. ನ್ಯೂ ಇಯರಲ್ಲಿ ನಾನು ಎಲ್ಲೂ ಹೋಗಲಿಲ್ವಲ್ಲ, ಸೊ ಹಾಗಾಗಿ ಹಾಕ್ಕೊಳ್ಳಿಲ್ಲ. ಟಾಪ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಕಲರ್ ಅಂತೂ ತುಂಬಾ ಇಷ್ಟ ಆಯಿತು ನೋಡಿ.
Neck design. Online shopping ಅಷ್ಟರೊಳಗೇನೆ ಅಂತ ಅನ್ಕೋತೀವಿ, ಬಟ್ ನಿಜವಾಗ್ಲೂ ಇತ್ತೀಚೆಗೆ ಮೀಶೋದಲ್ಲಿ ಬಟ್ಟೆಗಳಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗಂತೂ ಆಲ್ಮೋಸ್ಟು ಹೆಣ್ಮಕ್ಳು ಮೀಶೋ ಆ್ಯಪದಲ್ಲೇ ಡ್ರೆಸ್ನ ಬುಕ್ ಮಾಡಿ ತೊಗೋತಾರೆ. ಬಟ್ ಸ್ಯಾರಿನೇ ಸ್ವಲ್ಪ ಅಷ್ಟರೊಳಗೇನೆ, ಅದು ಬಿಟ್ಟರೆ ಡ್ರೆಸ್ಸು ಮತ್ತು ಮಕ್ಕಳು ಬಟ್ಟೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಬಂದು ವೇಲ್ ವೇಲು ಕೂಡ ತುಂಬಾ ಸಾಫ್ಟಾಗಿದೆ ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ಇವಾಗ ಮತ್ತೆ ನಾವು ನಾನು ಮತ್ತು ಅವಳು ಎಲ್ಲೋ ಹೋಗಬೇಕು ಅಂತ ಪ್ಲ್ಯಾನಿಂಗ್ ಇದೆ. ಸೊ ಅವಾಗ ಹೋದರೆ ಇದನ್ನೇ ವೇರ್ ಮಾಡ್ಕೊಂಡು ಹೋಗೋದು. ಹಾಗೆಯೇ ನಾನು ನನ್ನ ಮಗನಿಗೋಸ್ಕರ ಅಂತ ನ್ಯೂ ಇಯರ್ಗೆ ಅಂತ ಬಟ್ಟೆ ತರಿಸಿದೆ. ಬಟ್ ಏನಾಯಿತು ಅಂದರೆ, ನಾನು ನ್ಯೂ ಇಯರ್ಗೆ ಬರುತ್ತೆ ಅಂತ ಅಂದ್ಕೊಂಡ್ರೆ ಸ್ವಲ್ಪ ಲೇಟಾಗಿ ಬಂದ್ಬಿಡ್ತು. ಬಟ್ಟೆ ಅಂತೂ ನಿಜವಾಗ್ಲೂ ಚೆನ್ನಾಗಿದೆ, ಕಾಂಬೋದಲ್ಲಿತ್ತು. ಸೊ ಹಾಗಾಗಿ ಬುಕ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಯಾಂಟು. ಇಲ್ಲೊಂದು ಸ್ಟಿಕ್ಕರ್ ಇದೆ. ಮತ್ತು ಇದು ಬಂದು ಟಾಪ್ ಫುಲ್ ಸ್ಲೀವಲ್ಲಿದೆ, ಟ್ವೆಂಟಿ ಫೋರ್. ಮತ್ತು ಅದರಲ್ಲೇ ಇನ್ನೊಂದು ಡ್ರೆಸ್ ಲಯನ್ ಲಯನ್ ಸ್ಟಿಕ್ಕರಲ್ಲಿ. ಏನೋ ನೋಡಿ ಹೆಂಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಅಷ್ಟು ಟಾರ್ಚರ್ ಕೊಡ್ತಾರೆ ನೋಡಿ. ಇದ್ರದ್ದು ಇದು ಈ ಡ್ರೆಸ್ದು ನಿಮಗೇನಾದರೂ ಲಿಂಕ್ ಬೇಕು ಅಂತ ಅನಿಸಿದ್ರೆ ಲಿಂಕ್ ಅಂತ ಟೈಪ್ ಮಾಡಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ನೀವು ಕೂಡ ನಿಮ್ಮ ಮಕ್ಕಳಿಗೆ ತರಿಸ್ಕೋಬೋದು. ಪ್ರೈಸ್ ಅಮೌಂಟು ತುಂಬಾ ಕಮ್ಮಿ ಇದೆ. ಅದರಲ್ಲೂ ಎರಡು ಜೊತೆ ಬಂತು. ಸೊ ಹಾಗಾಗಿ ನಾನು ಇವೆರಡೂ ಜೊತೆ ನನ್ನ ಮಗನಿಗೋಸ್ಕರ ಅಂತಲೇ ಬುಕ್ ಮಾಡ್ಕೊಂಡಿದ್ದು.
ಹಾಂ.
ಇದ್ರ ಪ್ರೈಸ್ ಅಮೌಂಟ್ ಬಂದು ಇನ್ನೂರ ತೊಂಬತ್ತ ಮೂರು ರೂಪಾಯಿ, ಅಂದರೆ ತ್ರೀ ಹಂಡ್ರೆಡ್ಗೆ ಟೂ ಪೀಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ, ನಿಮ್ಮ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಏಕೆಂದರೆ ಆ ಡ್ರೆಸ್ಸಲ್ಲಿ ಲಯನ್ದು ಚಿತ್ರ ಇದೆ, ಮತ್ತು ಇನ್ನೊಂದರಲ್ಲಿ ಗೊಂಬೆದೆಲ್ಲ ಸ್ಟಿಕ್ಕರ್ ಇರೋದ್ರಿಂದ ಮಕ್ಕಳು ಇಷ್ಟಪಟ್ಟು ಕೂಡ ಹಾಕೋತಾರೆ.
ಮಮ್ಮಿ,
ಈಚೆ ಈ ಥರ ಹಾಕಿಬಿಟ್ಟಿದ್ದೀವಿ, ಏಕೆಂದರೆ ಓಡಾಡ್ತಾನೆ ಅಂತ ಗೇಟ್ಗೆ ಕೀ ಹಾಕಿದ್ರು ಕೂಡ ಗೇಟಿಂದ ಜಂಪ್ ಮಾಡಿ ಹೋಗಿ ನಿಂತ್ಕೊಂಡು ಈಗ ಒಳಗಡೆ ಬರ್ತೀನಿ ಅಂತ ಇದ್ದಾನೆ. ಅವನನ್ನು ನಾವು ಅಲ್ಲೇ ಇರಿಸ್ತೀವಿ ಹೊರತು ಒಳಗಡೆ ಅಂತೂ ಸೇರಿಸ್ಕೊಳ್ಳಲ್ಲ. ಇದು ನೀನು ಅಲ್ಲೇ
ಯಾಕೆ ತೆಗೀದು?
ತೆಗಿಯಲ್ಲ, ಈಚೆಗೆ ಹೋಗಬೇಡ ಅಂದರೂ ಹೋಗಿದ್ದಾನೆ. ಸೊ ಹಾಗಾಗಿ ಅವನು ಅಲ್ಲೇ.
ನೀರು ಕುಡಿಬೇಕು ನಾನು.
ಏ ನೀರಂತೆ ತಗೊಂಡೋಗಿ ಕೊಡೋ ಸಂಜೆ ಅವನಿಗೆ. ಆಯಿತು, ಏನು ಮಾಡ್ತಾಯಿದ್ಯಾ?
ಆ ಬ್ಯಾಗ್ ಇಟ್ಕೊಂಡು ಬಾಕ್ಸನ್ನ ಮಡಿಕೊಂಡು ಕುಂತಿದ್ದೀನಿ.
ಯಾಕೆ?
ಸುಮ್ಮನೆ.
ಅದೇ ಏನಕ್ಕೆ ಸುಮ್ಮನೆ ಕೂತಿದೀಯಾ?
ಹ್ಞೂ.
ಇವಾಗ ನಿನಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅಲ್ವಾ?
ಹ್ಞೂ.
ಯಾವುದು ಫಸ್ಟ್ ಇವ ನಾಳೆ?
ಕನ್ನಡ.
ಹ್ಞೂ, ಕನ್ನಡಕ್ಕೆ ಯಾವ ಥರ ಪ್ರಿಪ್ರೇಷನ್ ಆಗಿದೆಯಾ ತೋರಿಸು.
ಹ್ಞೂ.
ಏನೇ ಕ್ವಶನ್ ಕೇಳಿದ್ರು ಹೇಳ್ತೀಯಾ?
ಹ್ಞೂ.
ಹ್ಞೂ, ಓಕೆ.
ಎಲ್ಲ ಕ್ವಶನ್ ಸ್ಕೂಲಲ್ಲಿ ಜಾಸ್ತಿ ಬುಕ್ ಇಟ್ಕೊತೀನಿ ನಾನು.
ಹ್ಞೂ, ಇವತ್ತು ಕನ್ನಡ ಅಲ್ವಾ? ಕನ್ನಡ ಮಾತ್ರ ಕೊಡು, ಕನ್ನಡ ಮಾತ್ರ.
ಹ್ಞೂ.
ನೋಡಿ, ಇದು ನನ್ನ ಮಗನ ನೋಟ್ಬುಕ್ಕು, ಅಭ್ಯುದಯ ಪಬ್ಲಿಕ್ ಸ್ಕೂಲ್ದು. ಸಾಕು ಸಾಕು. ಹ್ಞೂ, ಕನ್ನಡ.
ಈಗ ಫಸ್ಟು ರೈಮ್ಸ್ ಹೇಳ್ತೀನಿ ನಮ್ಮ.
ಹ್ಞೂ, ರೈಮ್ಸ್ ಹೇಳ್ತಾನೆ ಕನ್ನಡದಲ್ಲಿ. ಹ್ಞೂ, ಅ ಆ ಇ ಹೇಳ್ತಾನಂತೆ ಇವಾಗ. ಅ ಆ ಇ ಫಸ್ಟ್ ಇಲ್ಲಿರೋದು,
ಕಾ ಇಲ್ಲಿ ಇದು ಹೇಳ್ತೀನಿ.
ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು.
ಆ ಅಮ್ಮ, ಆ ಆಲ, ಇ ಇನ, ಇ ಈಶ, ಉ ಉದಯ, ಉ ಊಟ, ರು ಋಷಿ, ಎ ಎಲೆ, ಎ ಏಣಿ, I ice cream, ಓ ಒಡವೆ, ಓ ಓದು, ಆ ಔಷಧ, ಆ ಒಂಬದಿ, ಅಹ ಕಾ ಕರಡಿ, ಕಾ ಕಾ ಕಗ, ಗ ಗಣಪ, ಗ ಗತ, ಞ ಚ ಚ ಚ ಚಮಚ, ಚ ಛತ್ತಿ, ಞ ಜ ಜಹಾಜು, ಜ ಜರಿ, ಞ ತ ತ ತಗಡು, ತ ತಸೆರೆ, the the ದಬ the ದಬರಿ, ತ ತಮರು, the ದನದನ,
ಡಮರು, ಡ. ಹ್ಞೂ
ನಾ ಏನಿದು ನ ನಾ ಕಣಜ,
ಹ್ಞೂ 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 ಕಣಜನ ಐತಿದೆ. ನಾಣೋಣ.
ನಾನು ನಾ ಪ ಫಲ, ಏನು ತ ತಕಡಿ,
ಆ ತ. ಹ್ಞೂ
ತ ತರ ತ ತರಮಸ್, the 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 ದನ,
ಹ್ಞೂ
ಯ ಯತಿ, The ಧನಸು,
the ಧನಸು. ಯಾ ಯತಿನ ಬಂದಿಲ್ಲ.
ನ ನಾ ನವಿಲು,
ಹ್ಞೂ
ಏನಿದು ಫ ಲ ಪ ಫತ,
ಪಟ. ಹ್ಞೂ
ಪ ಫಲ, ಏನಿದು?
ಬಾ ಬಸ್ಸು.
ಬಾ ಬಸ್ಸು.
ಬಾ ಭಜನೆ.
ಬಾ ಭಜನೆ. ಬ- ಮಾಮರ.
ಹ್ಞೂ.
ಇದು ರೈಮ್ಸ್.
ಹ್ಞೂ.
ಏನಿದು?
ಯಾ.
ಯಾ ಯತಿ.
ಯಾ ಯಂತ್ರ.
ಯಾ ಯಂತ. ಲಾ ರಸ.
ರಾ ರವಿ.
ಲಾ ರವಿ.
ಲ.
ಲಾ ಲವಣ.
ಲ ಲಂಗ.
ಲಾ ಲಂಗ. ವಾ ವಜ್ರ.
ಹ್ಞೂ.
ಸಾ ಸರಾಯಿ.
ಇಲ್ಲ ಅಲ್ಲಿ ಶ ಶರ.
ಸಾ ಸರ.
ಶ ಶರಾಯಿ.
ಸಾ ಸರಾಯಿ. ಸಾ ಸರ್ಪ.
ಸರ.
ಸಾ ಸರ.
ಹ ಹಂಸ.
ಹ ಹಂಸ. ನಾನಲ.